ನಮಸ್ತೆ ಸ್ನೇಹಿತರೆ, ಮುಖದಲ್ಲಿ ಎಷ್ಟೇ ಪಿಂಪಲ್ಸ್ ಆಗಿರಲಿ ಅದರ ಕಲೆಗಳ ಹಾಗೆ ಉಳಿದಿದೆ, ಬಂಗು ಹೆಚ್ಚಾಗಿ ಆಗಲಿಕ್ಕೆ ಶುರುವಾಗಿದೆ, ಸನ್ ಟ್ಯಾನ್ ಹೆಚ್ಚಾಗಿದೆ, ಫೈನ್ ಲೈನ್ಸ್, ರಿಂಕಲ್ಸ್, ಹೀಗೆ ಯಾವುದೇ ರೀತಿಯ ಸಮಸ್ಯೆಗಳು ಇದ್ದರೂ ಕೂಡ ಎಲ್ಲವನ್ನ ನಿವಾರಣೆ ಮಾಡಿ ಮುಖದಲ್ಲಿ ನ್ಯಾಚುರಲ್ ಆಗಿ ಒಂದೊಳ್ಳೆ ಹೊಳಪನ್ನು ನೀಡ್ತಾ ಹೋಗುತ್ತೆ. ಮುಖ ತುಂಬಾ ಸಾಫ್ಟ್ ಆಗಲು ಶುರುವಾಗುತ್ತೆ ಈ ಒಂದು ಮನೆಮದ್ದನ್ನು ಮಾಡ್ತಾ ಬರೋದ್ರಿಂದ. ಅಷ್ಟು ಪವರ್ಫುಲ್ ಆಗಿರುವಂಥ ಮನೆಮದ್ದು ಇದು. ಈ ರೀತಿ ಸಮಸ್ಯೆಗಳು ಹೆಚ್ಚಾದಾಗ ನಾವೇನು ಮಾಡ್ತೀವಿ, ಹೆಚ್ಚು ಬೆಲೆ ಕೊಟ್ಟು ಕೆಮಿಕಲ್ ಕ್ರೀಮ್ಗಳನ್ನು ತಂದು ಹಚ್ಚೋದಕ್ಕೆ ಶುರು ಮಾಡ್ತೀವಿ. ಇದರಿಂದ ಯಾವುದೇ ಒಂದು ವ್ಯತ್ಯಾಸ ನಮಗೆ ಕಾಣೋದಿಲ್ಲ. ಆದರೆ ಈ ಒಂದು ಮನೆಮದ್ದನ್ನು ಮಾಡ್ತಾ ಬನ್ನಿ, ಒಂದೇ ಒಂದು ವಾರದಲ್ಲಿ ಆ ಒಂದು ವ್ಯತ್ಯಾಸ ಅನ್ನುವಂಥದ್ದು ನಿಮ್ಮ ಕಣ್ಮುಂದೆನೇ ಇರುತ್ತೆ. ಪಿಂಪಲ್ ಆಗಿರ್ಬೋದು, ಅದರ ಒಂದು ಕಲೆಗಳಾಗಿರ್ಬೋದು, ಬಂಗಾಗಿರ್ಬೋದು, ಸನ್ ಟ್ಯಾನ್ ಆಗಿರಲಿ, ಅಥವಾ ಫೈನ್ ಲೈನ್ಸು, ರಿಂಕಲ್ಸು, ಅಥವಾ ಕಣ್ಣಿನ ಕೆಳಗಡೆ ಕೆಲವೊಬ್ಬರಿಗೆ ತುಂಬಾ ಕಪ್ಪಾಗಿರುತ್ತೆ. ಈ ರೀತಿ ಸಮಸ್ಯೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಬೆಸ್ಟ್ ಮನೆಮದ್ದು ಇದು ಅಂತಲೇ ಹೇಳ್ಬೋದು. ತುಂಬ ಸರಳವಾಗಿ ಮಾಡ್ಕೊಳ್ಳೋದು, ತುಂಬಾ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡ್ತಾ ಹೋಗೋಣ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದನ್ನು ಮರಿಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತೇನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಮ್ಯಾಜಿಕ್ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಅಕ್ಕಿಯನ್ನು ತಗೋತಾ ಇದ್ದೀನಿ. ಈ ಒಂದು ಅಕ್ಕಿನಲ್ಲಿ ತುಂಬ ಹೇರಳವಾಗಿ ಪ್ರೋಟೀನ್ಸು, ವಿಟಮಿನ್ಸು ತುಂಬ ಹೆಚ್ಚಾಗಿರುತ್ತೆ. ಇದು ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಅಮಿನೋ ಆ್ಯಸಿಡ್ ತುಂಬ ಹೇರಳವಾಗಿರುತ್ತೆ, ವಿಟಮಿನ್ ಬಿ ಇರುತ್ತೆ, ಇ ಇರುತ್ತೆ, ಮಿನರಲ್ಸ್ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟು ತುಂಬ ಹೇರಳವಾಗಿರುತ್ತೆ. ಇದು ನಮ್ಮ ಚರ್ಮದಲ್ಲಿ ಒಂದು ಚಿಕ್ಕ ಕಲೆ ಕೂಡ ಉಳಿಯೋದಿಲ್ಲ. ಕಲೆ ರಹಿತವಾಗಿ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ತುಂಬ ಸಾಫ್ಟ್ ಮಾಡುತ್ತೆ, ಇನ್ಸ್ಟೆಂಟಾಗಿ ಒಳ್ಳೆ ಹೊಳಪನ್ನು ನೀಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ರೈಸ್ ಅಂತಲೇ ಹೇಳ್ಬೋದು. ನೋಡಿ, ನಾನಿಲ್ಲಿ ಒಂದು ಬೌಲಿಗೆ 1 ಟೀ ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ಹಾಕ್ಕೊಂಡು ಅದನ್ನು ಒಮ್ಮೆ ನೀಟಾಗಿ ಈ ರೀತಿ ತೊಳಿಬೇಕು. ಅದರಲ್ಲಿ ಆ ವೈಟ್ ವೈಟ್ ಪೌಡರ್ ಏನಿರುತ್ತೆ ಅದೆಲ್ಲ ಹೋಗ್ಬಿಟ್ಟು ತುಂಬ ಕ್ಲೀನಾಗಿರಬೇಕು ಅಕ್ಕಿ. ಆ ರೀತಿ ನೀಟಾಗಿ ಚೆನ್ನಾಗಿ ತೊಳ್ಕೊಳ್ಳಿ. ಮನೆಯಲ್ಲಿ ನೀವು ರೆಗ್ಯುಲರಾಗಿ ಬಳಸುವಂಥ ಅಕ್ಕಿಯನ್ನೇ ಇಲ್ಲಿ ತೊಗೋಬೋದು. 1 ಟೀ ಸ್ಪೂನ್ ಆದರೆ ಸಾಕು. ಇದನ್ನು ರಾತ್ರಿ ಪೂರ ನೆನೆಸ್ಕೋತೀವಿ ಅಂದರೆ ಆ ರೀತಿ ಕೂಡ ಮಾಡ್ಬೋದು, ಅಥವಾ ಒಂದು 2-3 ಗಂಟೆಗಳ ಕಾಲನಾದರೂ ಈ ಒಂದು ಅಕ್ಕಿಯನ್ನು ಈ ರೀತಿ ನೆನೆಸ್ಕೊಳ್ಳಿ. ಒಂದು 2 ಟೀ ಸ್ಪೂನ್ ಅಥವಾ 3 ಟೀ ಸ್ಪೂನ್ ಆಗೋಷ್ಟು ನೀರನ್ನು ಹಾಕಿಬಿಟ್ಟು ಇದನ್ನು 2-3 ಗಂಟೆ ಏನಾದರೂ ನೆನೆಸ್ಕೋಬೋದು, ಅಥವಾ ರಾತ್ರಿ ಪೂರ ನೆನೆಸ್ಕೋಬೋದು. ನಾವಿಲ್ಲಿ ಈ ಒಂದು ಅಕ್ಕಿಯ ನೀರನ್ನು ಬಳಸ್ಕೋತಾ ಇದ್ದೀವಿ. ನೋಡಿ, ನಾನಿಲ್ಲಿ ಓವರ್ ನೈಟು ನೆನೆಸ್ಕೊಂಡಿದ್ದೀನಿ. ಹಿಂದಿನ ದಿನ ರಾತ್ರಿಯೇ ನೆನೆಸಿಟ್ಕೊಂಡಿದ್ದೆ. ಈ ಒಂದು ಅಕ್ಕಿಯ ನೀರಿನಲ್ಲಿ ತುಂಬ ಪೋಷಕಾಂಶಗಳು ಹೆಚ್ಚಾಗಿರುತ್ತೆ. ಇದನ್ನು ನಾವು ನಮ್ಮ ಸ್ಕಿನ್ನಿಗೆ ಅಪ್ಲೈ ಮಾಡ್ತಾ ಬರೋದ್ರಿಂದ ಇನ್ಸ್ಟೆಂಟಾಗಿ ಹೊಳಪನ್ನು ನೀಡುತ್ತೆ. ಒಂದು ಚಿಕ್ಕ ಕಲೆ ಕೂಡ ಉಳಿಯೋದಿಲ್ಲ. ಆ ರೀತಿ ಒಂದು ಕಲೆಗಳನ್ನು ತೆಗೆದು ಹಾಕೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟು ತುಂಬ ಹೇರಳವಾಗಿರೋದ್ರಿಂದ ತುಂಬ ಬೇಗ ಚರ್ಮ ಸುಕ್ಕಾಗ್ತಾ ಇರತ್ತಲ್ಲ, ಆ ರೀತಿ ಆಗೋದನ್ನು ತಡೆಗಟ್ಟತ್ತೆ. ಕಣ್ಣಿನ ಭಾಗದಲ್ಲಾಗಿರ್ಬೋದು ಅಥವಾ ಹಣೆಯ ಮೇಲ್ಭಾಗದಲ್ಲಿ ಗೆರೆಗಳು ಬರ್ತಾ ಇರತ್ತೆ, ಸುಕ್ಕಿನ ಗೆರೆಗಳು ಬರ್ತಾ ಇರತ್ತೆ, ಅದು ತುಂಬ ಬೇಗ ಆಗ್ದಲೇ ಇರೋ ಹಾಗೆ ತಡೆಗಟ್ಟತ್ತೆ. ಸ್ಕಿನ್ನನ್ನು ತುಂಬ ಟೈಟ್ ಮಾಡುತ್ತೆ, ಜೊತೆಗೆ ಕಲೆಗಳನ್ನು ರಿಮೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ಸ್ಟೆಂಟಾಗಿ ಒಳ್ಳೆ ಹೊಳಪು ನೀಡುತ್ತೆ, ಜೊತೆಗೆ ತುಂಬ ಸಾಫ್ಟ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ರೈಸ್ ವಾಟರ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಬೇರೆ ಒಂದು ಬೌಲಿಗೆ ಒಂದು 2.5 ಟೀ ಸ್ಪೂನ್ ಆಗೋಷ್ಟು ಒಂದು ರೈಸ್ ವಾಟರನ್ನು ಹಾಕ್ಕೊಂಡಿದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ನಾನಿಲ್ಲಿ 1 ಟೀ ಸ್ಪೂನ್ ಆಗೋಷ್ಟು ಸೇರಿಸ್ಕೊತಾ ಇದ್ದೀನಿ. ಇನ್ನು ಕೊಬ್ಬರಿ ಎಣ್ಣೆ ಸಹ ಅಷ್ಟೇ ತುಂಬ ಬೇಗನೆ ಚರ್ಮ ಸುಕ್ಕಾಗ್ತಾ ಇರುತ್ತೆ, ಆ ರೀತಿ ಆಗದಂತೆ ತಡೆಗಟ್ಟತ್ತೆ. ಒಂದೊಳ್ಳೆ ಮಾಯಿಶ್ಚರೈಸರ್ ಆಗಿ ಕೆಲಸ ಮಾಡುತ್ತೆ, ಜೊತೆಗೆ ಕಲೆಗಳನ್ನು ನಿವಾರಣೆಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಡಾರ್ಕ್ ಸರ್ಕಲ್ ಆಗಿರ್ಬೋದು, ಕಣ್ಣಿನ ಕೆಳಭಾಗದಲ್ಲಿ ತುಂಬಾ ಕಪ್ಪು ಕಲೆಗಳಾಗ್ತಾ ಇರುತ್ತೆ, ಅದರ ನಿವಾರಣೆಗೆ ಈ ಒಂದು ಕೊಬ್ಬರಿ ಎಣ್ಣೆ ತುಂಬ ಹೆಲ್ಪ್ ಮಾಡುತ್ತೆ. ಜೊತೆಗೆ ಸ್ಕಿನ್ನನ್ನು ತುಂಬ ಟೈಟ್ ಮಾಡುತ್ತೆ, ಇನ್ಸ್ಟೆಂಟಾಗಿ ಒಂದು ಒಳ್ಳೆ ಹೊಳಪನ್ನು ನೀಡುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ. ಇನ್ನು ಬಂಗು ಹೆಚ್ಚಾಗ್ತಾ ಇದ್ದರೆ ಅದರ ನಿವಾರಣೆಗೆ ತುಂಬ ಒಳ್ಳೆಯದು ಕೊಬ್ಬರಿ ಎಣ್ಣೆ. ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ವಿಟಮಿನ್ ಇ ಆಯಿಲನ್ನು ಸೇರಿಸ್ಕೊತಾ ಇದ್ದೀನಿ. ಇದು ನಿಮಗೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಅಥವಾ ಈ ಒಂದು ಮೆಡಿಕಲ್ ಶಾಪ್ಗಳಲ್ಲಿ ತುಂಬ ಸುಲಭವಾಗಿ ಸಿಗುತ್ತೆ. ಇದು ಕೂಡ ಅಷ್ಟೇ ಸ್ಕಿನ್ನಿಗೆ ತುಂಬ ಒಳ್ಳೆಯದು. ಯಾವುದೇ ಕಲೆಗಳಿದ್ದರೆ ಅದರ ನಿವಾರಣೆಗೆ, ಸುಕ್ಕನ್ನು ನಿವಾರಣೆ ಮಾಡುತ್ತೆ, ಬಂಗಿನ ನಿವಾರಣೆಗೆ ಒಳ್ಳೆಯದು, ಗುಳ್ಳೆಯ ಕಲೆಗಳನ್ನು ನಿವಾರಣೆ ಮಾಡುತ್ತೆ, ಜೊತೆಗೆ ಮೊಡವೆಗಳು ಆಗದಂತೆ ತಡೆಗಟ್ಟುತ್ತೆ. ಕಣ್ಣಿನ ಕೆಳಗಡೆ ಏನು ಕಪ್ಪಾಗಿರುತ್ತೆ ಅದರ ನಿವಾರಣೆಗೆ ತುಂಬ ಒಳ್ಳೆಯದು. ಇನ್ಸ್ಟೆಂಟಾಗಿ ಒಳ್ಳೆ ಹೊಳಪು ಬೇಕು, ತುಂಬ ಬ್ರೈಟ್ ಆಗಬೇಕು ಮುಖ ಅಂದರೆ ಖಂಡಿತವಾಗ್ಲೂ ವಿಟಮಿನ್ ಇ ತುಂಬಾ ಒಳ್ಳೆಯದು. ನಾನಿಲ್ಲಿ ಒಂದು ವಿಟಮಿನ್ ಇ ಆಯಿಲ್ ಆ ಒಂದು ಕ್ಯಾಪ್ಸುಲ್ ಏನು ಬರುತ್ತೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ನಂತರ ಇದರೊಟ್ಟಿಗೆ ನಾನಿಲ್ಲಿ 1 ಟೀ ಸ್ಪೂನ್ ಆಗುವಷ್ಟು ಅಲೋವೆರಾ ಜೆಲ್ ಸೇರಿಸ್ಕೊತಾ ಇದ್ದೀನಿ. ಇನ್ನು ಅಲೋವೆರಾ ಜೆಲ್ ಕೂಡ ಅಷ್ಟೇ ಒಂದೊಳ್ಳೆ ಹೊಳಪನ್ನು ನೀಡುತ್ತೆ. ಯಾವುದೇ ರೀತಿಯ ಕಲೆಗಳಾಗ್ತಾ ಇದ್ದರೆ, ಚುಕ್ಕೆಗಳಾಗ್ತಾ ಇದ್ದರೆ, ಮೊಡವೆಗಳಾಗ್ತಾ ಇದ್ದರೆ ಅದರ ನಿವಾರಣೆಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇನ್ನು ಸುಕ್ಕಾಗ್ತಾ ಇರತ್ತೆ, ತುಂಬ ಬೇಗನೆ ಮುಖ ಜೋತು ಬಿದ್ದಂಗೆ ಆಗ್ತಾ ಇರತ್ತೆ, ಗಲ್ಲ ಆಗಿರ್ಬೋದು ಅಥವಾ ಈ ಗದ್ದದ ಭಾಗದಲ್ಲಿ ಜೋತು ಬೀಳ್ತಾ ಇರತ್ತೆ, ಅದರ ನಿವಾರಣೆಗೆ ತುಂಬ ಒಳ್ಳೆಯದು. ಜೊತೆಗೆ ಕಣ್ಣಿನ ಸುತ್ತ ಈ ಒಂದು ಕಪ್ಪು ಕಲೆಗಳಾಗ್ತಾ ಇರತ್ತೆ, ಡಾರ್ಕ್ ಸರ್ಕಲ್ ಹೆಚ್ಚಾಗ್ತಾ ಇರತ್ತೆ, ಅದರ ನಿವಾರಣೆಗೆ ಈ ಒಂದು ಅಲೋವೆರಾ ತುಂಬ ಒಳ್ಳೆಯದು. ಫ್ರೆಶ್ ಆಗಿರೋದಿದ್ದರೆ ಅದನ್ನು ಕೂಡ ನೀವು ಸೇರಿಸ್ಕೋಬೋದು. ನಾವಿಲ್ಲಿ ತುಂಬ ದಿನಗಳ ಕಾಲ ಇಟ್ಕೋತೀವಿ ಅಂದರೆ ನೀವು ಈ ರೀತಿ ಮಾರ್ಕೆಟಲ್ಲಿ ಸಿಗುವಂಥ ಅಲೋವೆರಾ ಜೆಲ್ ಸೇರಿಸ್ಕೊಳ್ಳಿ, ಅಥವಾ 2-3 ದಿನ ಇಟ್ಕೋತೀವಿ ಅಂದರೆ ನೀವು ಮನೆಯಲ್ಲಿ ಸಿಗುವಂಥ ಫ್ರೆಶ್ ಅಲೋವೆರಾ ಜೆಲ್ ಕೂಡ ಸೇರಿಸ್ಕೋಬೋದು. ಅಲೋವೆರಾ ಜೆಲ್ಲು, ಕೊಬ್ಬರಿ ಎಣ್ಣೆ ಮತ್ತು ವಿಟಮಿನ್ ಇ ಆಯಿಲ್ ಹಾಕಾದ್ಮೇಲೆ ಎಲ್ಲವನ್ನು ನೀಟಾಗಿ ಈ ರೀತಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ತಾ ಹೋದರೆ ನಮಗೆ ಒಂದು ಒಳ್ಳೆಯ ಕ್ರೀಮ್ ರೀತಿ ಆಗುತ್ತೆ ಇದು. ಇನ್ನು ನಾವು ಹೆಚ್ಚು ಬೆಲೆ ಕೊಟ್ಟು ಹೊರಗಡೆಯಿಂದ ಕ್ರೀಮ್ಗಳನ್ನು ತರ್ತಾ ಇರ್ತೀವಿ. ಖಂಡಿತವಾಗ್ಲೂ ಅದಕ್ಕಿಂತ 100 ಪಟ್ಟು ಹೆಚ್ಚು ಕೆಲಸ ಮಾಡುತ್ತೆ ಈ ಒಂದು ಹೋಮ್ ಮೇಡ್ ಕ್ರೀಮ್ ಅಂತಲೇ ಹೇಳ್ಬೋದು.
ಮುಖದಲ್ಲಿ ಇರುವಂಥ ಕಲೆಗಳಾಗಲಿ, ಸುಕ್ಕಾಗಲಿ, ಬಂಗಾಗಲಿ, ಅಥವಾ ಕಣ್ಣಿನ ರಿಂಕಲ್ಸ್ ಆಗಿರಲಿ, ಕಣ್ಣಿನ ಸುತ್ತ ಕಪ್ಪಾಗಿರಲಿ, ಅದರ ನಿವಾರಣೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಕೆಲವೊಬ್ಬರಿಗೆ ಸನ್ ಟ್ಯಾನ್ ಹೆಚ್ಚಾಗಿರುತ್ತೆ, ಬಿಸಿಲಿನಿಂದ ಚರ್ಮ ತುಂಬ ಸುಟ್ಟಂಗಾಗಿರುತ್ತೆ, ಆ ಒಂದು ಸಮಸ್ಯೆಯ ನಿವಾರಣೆಗೂ ಕೂಡ ಇದು 100% ಆಗಿ ವರ್ಕ್ ಆಗುತ್ತೆ. ಇನ್ನು ಯಾವುದೇ ರೀತಿಯ ಹೆಚ್ಚು ಬೆಲೆ ಕೊಟ್ಟು ತರುವಂಥ ಕ್ರೀಮ್ಗಳಿಗಿಂತ ಇದು 100% ಆಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಇನ್ನು ಈ ರೀತಿ ಸಮಸ್ಯೆಗಳು ಹೆಚ್ಚಾಗ್ತಿದ್ದಂಗೆ ನಾವೇನು ಮಾಡ್ತೀವಿ, ಪಾರ್ಲರ್ಗಳಿಗೆ ಹೋಗ್ತೀವಿ. ಅಲ್ಲಿ ಸಮಯವನ್ನು ಕೂಡ ನಾವು ಹೆಚ್ಚು ನೀಡಬೇಕಾಗತ್ತೆ, ಜೊತೆಗೆ ಹೆಚ್ಚು ಬೆಲೆಯನ್ನು ಕೂಡ ನೀಡಬೇಕು. ಕೆಲವೊಮ್ಮೆ ನಮಗೆ ಅಷ್ಟು ಒಂದು ಅದ್ಭುತವಾದಂಥ ರಿಸಲ್ಟು ಸಿಗೋದಿಲ್ಲ. ಆದರೆ ಖಂಡಿತವಾಗ್ಲೂ ಈ ಒಂದು ಹೋಮ್ ಮೇಡ್ ಕ್ರೀಮನ್ನು ನೀವು ಮನೆಯಲ್ಲೇ ರೆಡಿ ಮಾಡಿಕೊಂಡು ಇದನ್ನು ರೆಗ್ಯುಲರ್ ಆಗಿ ಹಚ್ಚುತ್ತಾ ಬನ್ನಿ. 100% ಆಗಿ ನೀವು ಇನ್ನು ಮುಂದೆ ಯಾವುದೇ ರೀತಿಯ ಪಾರ್ಲರ್ಗೆ ಹೋಗೋದಿಲ್ಲ, ಅಷ್ಟು ಎಫೆಕ್ಟಿವ್ ಆಗಿ ಇದು ಕೆಲಸ ಮಾಡುತ್ತೆ. ಇನ್ಸ್ಟೆಂಟಾಗಿ ಹೊಳಪನ್ನು ನೀಡುತ್ತೆ, ತುಂಬ ಸಾಫ್ಟ್ ಮಾಡುತ್ತೆ. ಜೊತೆಗೆ ಈ ರೀತಿ ಕಲೆಗಳು, ಕಪ್ಪು ಕಲೆಗಳು ಅಥವಾ ಬಂಗಾಗಿರಲಿ, ಕಣ್ಣಿನ ಸುತ್ತ ಕಪ್ಪಾಗಿರಲಿ ಅಥವಾ ರಿಂಕಲ್ಸ್ ಆಗ್ತಾ ಇರಲಿ, ಈ ಎಲ್ಲ ಸಮಸ್ಯೆಗಳನ್ನು ತುಂಬ ಸುಲಭವಾಗಿ ನಿವಾರಣೆ ಮಾಡುತ್ತೆ. ಅದು ಕೂಡ ತುಂಬ ಇನ್ಸ್ಟೆಂಟಾಗಿ ರಿಸಲ್ಟನ್ನು ನೀಡುತ್ತೆ, ಜೊತೆಗೆ 100% ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಹೆಚ್ಚು ನಾವಿಲ್ಲಿ ಖರ್ಚು ಮಾಡಬೇಕಾಗಿಲ್ಲ, ಮನೆಯಲ್ಲೇ ಸಿಗುವಂಥ ಸಾಕಷ್ಟು ಪದಾರ್ಥಗಳನ್ನು ಬಳಸ್ಕೊಂಡು ಒಂದೊಳ್ಳೆ ಹೋಮ್ ಮೇಡ್ ಕ್ರೀಮನ್ನು ಮನೆಯಲ್ಲೇ ರೆಡಿ ಮಾಡ್ಕೋಬೋದು. ಇನ್ನು ನಾವು ಈ ಒಂದು ಕ್ರೀಮನ್ನು ರೆಗ್ಯುಲರಾಗಿ ಬಳಸ್ತಾ ಬರೋದ್ರಿಂದ ಖಂಡಿತವಾಗ್ಲೂ ನಮಗೆ ಈ ರೀತಿ ಚರ್ಮದ ಸಮಸ್ಯೆಗಳು ಎದುರಾಗಲ್ಲ ಅಂತಲೇ ಹೇಳ್ಬೋದು. ಇನ್ನು ಈ ರೀತಿ ಮಾಡ್ಕೊಂಡಿರೋಂಥ ಕ್ರೀಮನ್ನು ಒಂದು ಏರ್ ಟೈಟ್ ಬಾಕ್ಸ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋತೀವಿ ಅಂದರೆ 10ರಿಂದ 15 ದಿನಗಳವರೆಗೆ ಆರಾಮಾಗಿ ಬಳಸ್ಕೋಬೋದು. ಮತ್ತು ನೀವು ಬೇಕಾದಾಗ ಮತ್ತೆ ರೆಡಿ ಮಾಡಿಕೊಂಡ್ರೆ ಮತ್ತೆ 15 ದಿನಗಳವರೆಗೆ ನೀವು ಬಳಸ್ಕೋಬೋದು. ಇದನ್ನು ರಾತ್ರಿ ಮಲಗುವಂಥ ಸಮಯದಲ್ಲಿ ನೀಟಾಗಿ ಕಣ್ಣಿನ ಸುತ್ತಮುತ್ತ ಮುಖದ ಫುಲ್ಲು ನೀಟಾಗಿ ಹಚ್ಚಿಬಿಟ್ಟು ಮಲ್ಕೊಳ್ಳಿ. ಪ್ರತಿದಿನ ರಾತ್ರಿ ಮಲಗುವಂಥ ಸಮಯದಲ್ಲಿ ಈ ಒಂದು ಕ್ರೀಮನ್ನು ಹಚ್ಚುತ್ತಾ ಬನ್ನಿ. ಬರೀ ಒಂದೇ ಒಂದು ವಾರದಲ್ಲಿ ನಿಮಗೆ ಆ ಒಂದು ರಿಸಲ್ಟ್ ಅನ್ನೋವಂಥದ್ದು ಖಂಡಿತವಾಗ್ಲೂ ಸಿಗುತ್ತೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯ ಕೆಮಿಕಲ್ ಇಲ್ಲದೇ ನಮ್ಮ ಚರ್ಮದ ಸಾಕಷ್ಟು ಸಮಸ್ಯೆಗಳ ನಿವಾರಣೆಗೆ ಇದು 100% ಆಗಿ ವರ್ಕ್ ಆಗುತ್ತೆ. ಖಂಡಿತವಾಗ್ಲೂ ಮಾಡಿ ಇದನ್ನು ಬಳಸ್ತಾ ಬನ್ನಿ, ಆ ಒಂದು ರಿಸಲ್ಟನ್ನು ನೀವೇನೇ ನೋಡ್ತೀರಾ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ಖಂಡಿತವಾಗ್ಲೂ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you.